Hello everyone, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ನಮ್ಮ ಫ್ಯಾಮಿಲಿ ಮತ್ತು ನಮ್ಮ ಅಕ್ಕ ಫ್ಯಾಮಿಲಿಯವರು ಬ್ಯಾಕ್ ವಾಟರ್ಗೆ ಹೋಗ್ತಾ ಇದ್ವಿ. ಹಾಗಾಗಿ ಅವರು ಬರುವಷ್ಟರಲ್ಲಿ ಕ್ರಂಚಿ ಚಿಕನ್ ಮಾಡಿಬಿಡೋಣ ಅಂತ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಮಾಡ್ತಾಯಿದ್ವಿ. ಸೊ ಅಷ್ಟರೆಲ್ಲ ಆಲ್ರೆಡಿ ಬಂದರು, ಮಂಡ್ಯದಿಂದ ಬಂದರು. ಎಲ್ಲದನ್ನು ರೆಡಿ ಮಾಡಿಕೊಂಡು ಜೊತೆಗೆ ಸ್ವಲ್ಪ ಸ್ನ್ಯಾಕ್ಸ್ ಹಾಗೆಯೇ ಕೊಕೋ ಕೋಲಾನು ತೊಗೊಂಡು ಹೋಗಿದ್ವಿ. ಆಗ ಮಳೆಗಾಲ ಆಗಿದ್ದರಿಂದ ತುಂಬಾ ಚಳಿ ಆಗ್ತಾಯಿತ್ತು. ಹಾಗಾಗಿ ಖಾರ ಖಾರವಾಗಿ ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಈ ರೀತಿ ಮಾಡ್ಕೊಂಡು ಹೋಗಿದ್ವಿ. ಕೆಲವೊಂದು ಪ್ಲೇಸ್ಗಳಲ್ಲಿ ನೀರಿನ ಪ್ರಮಾಣ ಹೆಚ್ಚಾಗಿದ್ದರಿಂದ ಕೆಲವು ಕಡೆ ಬಿಡ್ತಾ ಇರಲಿಲ್ಲ. ಬಟ್ ನಾವು ಅಲ್ಲೇ ಸ್ವಲ್ಪ ಹತ್ರದಲ್ಲಿ ನಿಂತ್ಕೊಂಡು ಅದನ್ನು ನೋಡಿಕೊಂಡು ವಾಪಸ್ ಬಂದ್ವಿ. ಹಾಗೆಯೇ ಇನ್ನೊಂದು ಬ್ಯಾಕ್ ವಾಟರ್ಗೆ ಹೋಗಿದ್ವಿ. ಅಲ್ಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅಲ್ಲಿ ಯಾವ ಥರ ಎಂಜಾಯ್ ಮಾಡಿದ್ವಿ, ಹೇಗೆಲ್ಲ ಆಟ ಆಡಿದ್ವಿ ಅನ್ನೋಂಥ ವೀಡಿಯೋನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಬನ್ನಿ ನೋಡೋಣ.
ಎಲ್ಲ ಆಚೆ ಹೋಯ್ತವ್ರೆ.
ಹಾ, ಆಯ್ತು. ಅದ
ಪಪ್ಪ, ದೊಡ್ಡಪ್ಪ, ದೊಡ್ಡಪ್ಪ,
ಅದೇನೋ 7,000.
ಸರಿ, ಇಲ್ಲಿ ಇಟ್ಕೊಳ್ಳ. ಹಾ, ಆ ಬಾಟಲ್ ನಾವು ಆ ಬಾಟಲ್ ನಾವು
ಹಾ, ಆ ಕಡೆಯಿಂದ ಈ ಕಡೆಗೆ ಬಂದಿದ್ವಿ.
ಸರಿ ಸರಿ, ಇಲ್ಲಿ ಮಶ್ರೂಮ್ಸ್.
ಆಯ್ತು, ಅಲ್ಲೇ ಅದೇ ಅದು ಅಲ್ಲೇ ಆ ಕಡೆನೆ ರೈಲ್ವೆದು ಹಿಂಗೆ ಕಂಬಿ ಹಾಕಿದಾರೆ ನೋಡಿ ಅಲ್ಲಿ ಇದ್ರ ಮೇಲೆ. ಅದು ಆ ಕಡೆದು ಉದ್ಗೂರು ಇದ್ರದ್ದು.
ಎರಡು
ಎಲ್ಲಿಗೆ? ಹಾಂ ಹಾಂ ಹಾಂ, ಖಂಡಿತ.
ಅಪ್ಪ, ನೆಕ್ಸ್ಟ್ ಕಾರ್ಗೋ ಬೋಟ್ ಮಾಡ್ತಾರಲ್ಲ.
ಕೈಗೋ ಬೋಟು, ಕಾರ್ಗೋ ಬೋಟ್ ಎಲ್ಲ.
ಕೈಗ ಸರಿ, ಗೊತ್ತಿಲ್ಲ ಅಂದ್ರೂ ನಗ್ತಾನೆ. ಸರಿ, ಗೊತ್ತಿಲ್ಲ ಅಂದ್ರೆ ಸುಮ್ಮನೆ ನೋಡಿ. ಅಮ್ಮ, ಮೊಬೈಲ್ ಆರೋಯ್ತೈತೆ. ಅಪ್ಪ, ಅಮ್ಮ.
ಅಲ್ಲಿ.
ನಿಂಗೆ ಛತ್ರಿನೇ.
ಬನ್ನಿ ಯೂಟ್ಯೂಬರ್.
ನಡ್ರಿ ನಡ್ರಿ, ನಿಮ್ದೆಲ್ಲ ಆದ್ಮೇಲೆ ನಮ್ದು. ಹಾ, ಬರ್ತಾ ಇದ್ದೀನಿ. ಸೂಪರ್.
ಹಾಂ ಹಾಂ, ನಡಿ ನಡಿ, ಪರವಾಗಿಲ್ಲ. ಹಾಂ,
ಅದೊಂದ್ ತಡೆದ.
ಬಾವ ನೋಡಿ. ಇಲ್ಲಿ ಮಕ್ಕಳೆಲ್ಲರೂ ಬೋಟಲ್ಲಿ ಹೋಗಬೇಕು ಅಂತ ಆಸೆ ಪಡ್ತಾಯಿದ್ರು. ಹಾಗಾಗಿ ಬೋಟಲ್ಲಿ ಹೋಗೋಣ ಅಂತ ಎಲ್ಲರೂ ಹೋದ್ವಿ ಅಲ್ಲಿ. ಬಟ್ ಬೋಟ್ ಹತ್ತೋದಕ್ಕೂ ಮುಂಚೆನೇ ಮಳೆ ಸ್ಟಾರ್ಟ್ ಆಗೋಗಿತ್ತು. ಮಕ್ಕಳೆಲ್ಲ ಇದ್ರಲ್ಲ, ಏನಪ್ಪ ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ವಿ. ಬಟ್ ಎಲ್ಲರೂ ಎಂಜಾಯ್ ಮಾಡಿದ್ರು. ಯಾಕಂತೇಳಿದರೆ ಆಲ್ರೆಡಿ ನೀರಿನ ಪ್ಲೇಸಲ್ಲಿದ್ದೀವಿ, ಜೊತೆಗೆ ಮಳೆ ಬೇರೆ ಬರ್ತಾಯಿದೆ. ಆ ಎಕ್ಸ್ಪೀರಿಯೆನ್ಸೇ ಸಖತ್ತಾಗಿತ್ತು. ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ಮಧ್ಯದಲ್ಲಿ ಹೋಗ್ತಾ ಹೋಗ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಮಳೆ ನಿಂತೋಯ್ತು. ಮಳೆ ನಿಂತಾದಮೇಲೆ ಬಿಸಿಲು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಅದು ಇನ್ನೂ ಒಂದು ರೀತಿಯಲ್ಲಿ ಚೆನ್ನಾಗಿತ್ತು. ಎಲ್ಲರೂ ಮಾತಾಡಿಕೊಂಡು, ಇವ್ರ ಹತ್ರ ಎಲ್ಲ, ಜೊತೇಲಿ ಬಂದವ್ರ ಹತ್ರ ಎಲ್ಲ ಹರಟೆ ಹೊಡ್ಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ ನಾವು ಇಲ್ಲಿ. ಮಕ್ಕಳಿಗೆಲ್ಲ ಎಷ್ಟು ಇಷ್ಟ ಆಗಿತ್ತು ಅಂತ ಹೇಳಿದ್ರೆ, ನಾವೆಲ್ಲರೂ ಒಂದು ಸಲ ಹೋಗಿದ್ದು ಬರೋಣ ಅಂತ ಹೋಗಿದ್ದು. ಬಟ್ ಎಲ್ಲರೂ ಎಂಜಾಯ್ ಮಾಡೋದು ನೋಡಿ ಮತ್ತೆ ಪರವಾಗಿಲ್ಲ, ಎಕ್ಸ್ಟ್ರಾ ದುಡ್ಡು ತೊಗೊಂಡು ಇನ್ನೊಂದು ರೌಂಡ್ ಕರ್ಕೊಂಡು ಹೋಗಿ ಅಂತ ಎಲ್ಲರೂ ಮತ್ತೆ ಇನ್ನೊಂದು ರೌಂಡ್ ಹೋಗಿದ್ದು ಬಂದ್ವಿ.
ಇದು ನಿಮ್ಗೆ ಎಷ್ಟು ಸರ್ ಟೆಂಡರ್? ಇದು ಟೆಂಡರ್ ಎಷ್ಟು ಲಕ್ಷ?
ಅವ್ರದಕ್ಕೆ ಹಾಕ್ಬಿಟ್ಟು
ಆಚೆ
ಮನೆ.
ಹೇಳಿ.
ಮನೆ
ನೇಚರ್ ಎಂಜಾಯ್ ಮಾಡ್ತೈತೆ.
ಚರಿ.
ಸರಿ.
ಈಗ ನೋಡಿದ್ರಲ್ಲ, ದಡದವರೆಗೂ ಹೋಗಿ ಮತ್ತೆ ಹೋಗೋಣ ಅಂತ ಆಟ ಮಾಡಿಕೊಂಡು ಎಲ್ಲರೂ ಇನ್ನೊಂದು ರೌಂಡ್ ಹೋಗೋದಕ್ಕೆ ಹೋಗ್ತಾ ಇದ್ದೀವಿ ಈಗ. ಹಾಗೆಯೇ ನಾವು ಕೂತಿದ್ದ ಬೋಟಲ್ಲಿ ಇನ್ನೂ ಒಬ್ಬರು ವಿಡಿಯೋ ಮಾಡ್ಕೋತಾಯಿದ್ರು. ಸೊ ಎಲ್ಲರೂ ಸಖತ್ತಾಗಿ ಎಂಜಾಯ್ ಮಾಡಿಕೊಂಡು ತಂದಂಥ ಸ್ನ್ಯಾಕ್ಸ್ನೆಲ್ಲ ತಿನ್ಕೊಂಡು ಹೋಗ್ತಾಯಿದ್ವಿ. ಹಾಗೆಯೇ ಒಂದು ಪ್ಲೇಸಿಂದ ಇನ್ನೊಂದು ಪ್ಲೇಸ್ಗೆ ವೆಹಿಕಲೆಲ್ಲ ತೊಗೊಂಡು ಹೋಗ್ತಾಯಿದ್ರು ಅವರು. ನಾವು ಒಂದು ಸಲ ಹಾಗೇ ಮಾಡಿದ್ವಿ. ನಮ್ಮ ಫ್ಯಾಮಿಲಿ ಮಾತ್ರ ಹೋಗಿದಾಗ ಎಲ್ಲ ಕಡೆ ತಿರುಗಾಡ್ಕೊಂಡು ಬೈಕಲ್ಲೆಲ್ಲ ಸುತ್ತಾಡಾದಮೇಲೆ ಇನ್ನೊಂದು ಪ್ಲೇಸ್ಗೆ ಹೋಗಬೇಕು ಅಂತ ಹೇಳಿದಾಗ ಇದರಲ್ಲೇ ನೀರಿನ ಮೂಲಕನೇ ಹೋಗಬೇಕಾಗಿತ್ತು. ಹಾಗಾಗಿ ನಾವು ಅಲ್ಲಿಂದ ನಮ್ಮ ಗಾಡಿನೂ ಅದೇ ಥರ ಬೋಟಲ್ಲೇ ಹಾಕ್ಕೊಂಡು ಹೋಗಿದ್ವಿ. ಸೊ ಈ ಸಲ ಕಾರಲ್ಲಿ ಬಂದಿದ್ವಿ, ಬೈಕ್ ಏನು ತೊಗೊಂಡು ಬರಲಿಲ್ಲ. ಆ್ಯಕ್ಚುಲಿ ಮಕ್ಕಳಿಗೆ ಈ ರೀತಿ ಎಲ್ಲ ಜಾಸ್ತಿ ಕರ್ಕೊಂಡು ಹೋಗೇ ಇರಲಿಲ್ಲ. ಕೋಲ್ಡ್ ಆಗುತ್ತೆ, ಜ್ವರ ಬರುತ್ತೆ ಅಂದ್ಕೊಂಡು ನೀರಿನ ಪ್ಲೇಸ್ಗಳಿಗೆ ಅಷ್ಟಾಗಿ ಕರ್ಕೊಂಡು ಹೋಗ್ತಾ ಇರಲಿಲ್ಲ. ಬಟ್ ಮಕ್ಕಳಿಗೆ ಈ ಸಲ ಕರ್ಕೊಂಡು ಬಂದಿದ್ದು ನೋಡಿ ಫುಲ್ ಖುಷಿಯಾಗೋಗಿದ್ರು.
ಎಲ್ಲ ಎರಡ್ ಮೂರ್ ಇರ್ತಾವ ಇಲ್ಲಿ. ಏ ನೋಡ್ದ, ನಾನು ಹೇಳಿಲ್ವ ಎರಡ್ ಮೂರ್ ಇರ್ತಾವ ಅಂತ? ಇನ್ನೊಂದ್ ಬಂತು, ಇನ್ನೂ ಬರುತ್ತೆ ನೋಡಿ ಈಗ.
ಓ, ಇಲ್ಲಿ ಅವರೆಲ್ಲಪ್ಪ ಇನ್ನೂ ಬಂದೇ.
ಓ, ಅಲ್ಲಿ ಮಂಗ.
ಹಾ.
ಓ,
ದೊಡ್ಡಪ್ಪ, ಇದು ಬೋಟ್ ಅಲ್ಲ, ಸ್ವಿಮ್ಮಿಂಗ್ ಪೂಲ್. ರಾಣಿ, ನೀನು ಅವಾಗ ಇಟ್ಬಿಟ್ಟಿಯಲ್ಲ, ಅದೇ ನಿಂಗೆ ಇಷ್ಟ ಇಲ್ಲ. ಏ ಬನ್ನಿ, ನಡ್ಕೊಂಡು ಹೋಗೋಣ, ರೋಡ್ ತಾನೆ. ಇನ್ನು ಹಾಲೈತೆ ಅದು ರೋಡ್. ಇಲ್ಲಿ ಸಖತ್ ಡೀಪ್ ಇದೆ ಇಲ್ಲಿ.
ಈ ಕಡೆ ತಿರುಗಿ ಎಲ್ಲರೂ ಒಂದ್ಸಲ. ಈ ಕಡೆ Cherry Berry, ಆನಿ, ರೇಖಕ್ಕ,
ಏ, ಇಲ್ಲಿ ಹೋಲ್ಗಳಿತ್ತು. ಇಲ್ಲಿ ಐತೆ ನೋಡಿ.
ರೇಖಕ್ಕ.
ಉಯ್, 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 ನೋ, ಅಲ್ವಾ, ಐತೆ ಇದ್ರ ಒಳಗಡೆ.
ಹಾಂ,
ಒಳಗಡೆ ಏನೋ ಐತೆ.
ಬೇರೆ ಓಯ್ ಬೇರೆ
ಏಯ್, ಬನ್ನಿ ಈ ಕಡೆ.
ಬಾಯ್ ಕಡೆ.
ನಾನೇ
ಬಾಯ್ ಕಡೆ.
ಬೇಕಾ? ನಾನೇನು ಕರ್ಕಪ್ಪ? ಬೇಡ, ಬಾ ನೀವು.
ಬೇಡ ಬೇಡ, ಬನ್ನಿ ಬನ್ನಿ, ಹಿಂದೆ ಬರ್ರಪ್ಪ. ಬೇಡ.
ಹೀಗೆ ಒಂದೆರಡು ಮೂರು ಪ್ಲೇಸ್ಗಳನ್ನೆಲ್ಲ ಕವರ್ ಮಾಡಿಕೊಂಡು ವಾಪಸ್ ಬರ್ತಾಯಿದ್ವಿ. ಆಗ ಎಲ್ಲರಿಗೂ ಟಯರ್ಡ್ ಆಗಿದ್ದರಿಂದ ಮನೆಗೆ ಹೋಗಿ ಅಡುಗೆ ಮಾಡಿಕೊಂಡೆಲ್ಲ ತಿನ್ನೋವ್ರಿಗೆ ಲೇಟ್ ಆಗುತ್ತೆ ಅಂತ ಅಲ್ಲೇ ಇದ್ದಂಥ ಇಂಡಿಯನ್ ಹೋಟೆಲ್ಗೆ ಹೋದ್ವಿ. ಸಖತ್ತಾಗಿತ್ತು ಮಾತ್ರ ನಾವು ಆರ್ಡ್ರ್ ಮಾಡಿದಂಥ ಎಲ್ಲ ಫುಡ್ಗಳು. ಸೊ ತುಂಬಾ ಚೆನ್ನಾಗಿತ್ತು. ಎಲ್ಲ ಚೆನ್ನಾಗಿ ತಿಂದರು. ಯಾಕಂತಂದರೆ ಆಲ್ರೆಡಿ ಟಯರ್ಡ್ ಆಗಿತ್ತು, ನೀರಲ್ಲೆಲ್ಲ ಆಟಾಡಿ ಟಯರ್ಡ್ ಆಗಿದ್ದರಿಂದ ಎಲ್ಲರೂ ಚೆನ್ನಾಗಿ ಊಟ ಮಾಡಿದ್ರು. ಅಲ್ಲಿಂದ ಊಟ ಮಾಡಿಕೊಂಡು ಲೇಟಾಗೋಗಿತ್ತು, ನೈಟ್ ಆಗ್ತಾಯಿತ್ತು. ಹಾಗಾಗಿ ಅವರು ವಾಪಸ್ ಮಂಡ್ಯಕ್ಕೆ ಹೋಗಬೇಕಾಗಿತ್ತು. ಅಲ್ಲಿಂದ ಹೋಟೆಲಿಂದನೇ ಅವರು ಆ ಕಡೆ ಮಂಡ್ಯಕ್ಕೆ ಹೋದರು. ನಮ್ಮ ಪಾಡಿಗೆ ನಾವು ಮನೆಗೆ ಬಂದ್ವಿ. ಸೊ ಇದಾಗಿತ್ತು ನನ್ನ ಈ ದಿನದ ವಿಡಿಯೋ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡಿ. ಹಾಗೆಯೇ ನನ್ನ ಮುಂದಿನ ವಿಡಿಯೋಗಳಿಗಾಗಿ Cherry Berry all in one vlog ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ಅಮೌಂಟು ಕಟ್ಟಾಗೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೋತು ಅಂತ ಹೇಳಿದ್ರೆ ನಾವು ಹಾಕುವಂಥ ವೀಡಿಯೋಗಳು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಆಗ ಯಾವುದೇ ವೀಡಿಯೋಗಳು ಮಿಸ್ ಆಗದೇ ನೀವು ಎಲ್ಲ ವೀಡಿಯೋಗಳನ್ನು ನೋಡಬಹುದು. ಸೊ ಮಾಡ್ತೀರಲ್ವಾ? Thanks for watching.